ನಮಸ್ಕಾರ ದೇವರಾಜ್. ಪ್ರಪಂಚದ ಗುಹಾಂತರ ದೇವಾಲಯ ಗವಿಗಂಗಾಧರ ದೇವಸ್ಥಾನ ನಿಮಗೆಲ್ಲ ಗೊತ್ತಿರ್ಬೋದು. ಹಾಗೂ ಈ ದೇವಸ್ಥಾನದಿಂದನೇ ರಾವಣ ಆತ್ಮಲಿಂಗ ತರಕ್ಕೆ ಹೋಗಿದ್ದು ಅಂತ ಐತಿಹ್ಯ ಇದೆ. ಬನ್ನಿ, ದೇವಸ್ಥಾನದ ಬಗ್ಗೆ ಇಲ್ಲ, ದೇವಸ್ಥಾನದ ಸುತ್ತಮುತ್ತ ಪರಿಸರ ಹೇಗೆ ಮಡಗಿದೆ BBMP ಅನ್ನೋದನ್ನ ನಾನು ನಿಮ್ಗೆ ಹೇಳಕ್ ಬರ್ತಾ ಇದ್ದೀನಿ. ಬನ್ನಿ ನೋಡಿ ನೋಡಿ, ಇದೆಲ್ಲ ನಮ್ಮ ಸಾರ್ವಜನಿಕರ ಬಳುವಳಿ. ದೇವಸ್ಥಾನದ ಸುತ್ತಮುತ್ತ ನೋಡಿ, ಕಸ ಕಡ್ಡಿ ಆಳು ಮುಳು ಏನು ಬೇಕು ನಿಮ್ಗೆ, ಯಾವ ಥರ ಕಸ ಬೇಕೋ ಎಲ್ಲ ಕಾಣುತ್ತೆ ಇಲ್ಲಿ. ಇದು ನಮ್ಮ ದೇವಸ್ಥಾನದ ಪರಿಸರ ಉಳಿಸ್ಕೊಳೋ ನ್ಯಾಯ. ಇಲ್ಲಿ ಜನಗಳು ಈ ರಿಸರ್ಚ್ ಮಾಡಕ್ ಮಾಡ್ಕೊಂಡಿದ್ದಾರೆ ಜಾಗ. ಇಲ್ಲಿ ಕಸ ಹಾಕ್ಬೇಡಿ ಅಂತೆಲ್ಲ ಬರೆದಿದ್ದಾರೆ. ಆದರೂ ಕೂಡ ರಾತ್ರಿ ಹೊತ್ತು ಎಲ್ಲ ದೇಹನೂ ಕೂಡ ಉಚ್ಚಯೋಗಕ್ಕೆ ಮಾತ್ರ ಮಾಡಿಕೊಂಡಿದ್ದಾರೆ. ಇದು ನಮ್ಮ ತನ, ನಮ್ಮ ಪೀಳಿಗೆ ನಾವು ತೋರಿಸ್ತಾ ಇರ್ತಕ್ಕಂಥ ಬಳುವಳಿ. ಬನ್ನಿ, ಇನ್ನ ಮುಂದೆ ಇದೆ ಬನ್ನಿ. ಗಾಜಿನ ಪೀಸ್ಗಳು, ದೀಪಗಳು, ಔಷಧಿ ಬಾಟಲ್ಗಳು ಯಾವ ಥರ ಬೇಕು ನಿಮಗೆ ನೋಡಿ. ಇದು ದೇವಸ್ಥಾನದ ಸುತ್ತಮುತ್ತ ಪರಿಸರ ಇರ್ತಕ್ಕಂಥ ನಮ್ಮ ಬಡಾವಣೆಯ ಗವಿಗಂಗಾಧರ ದೇವಸ್ಥಾನ ಸುತ್ತಮುತ್ತ ಇರ್ತಕ್ಕಂಥ ಇದು ಈ ರೀತಿ ಇದೆ ಪರಿಸ್ಥಿತಿ. ಯಾವ್ದನ ಹಬ್ಬ ಹುಣ್ಣಿಮೆ ಏನಾದ್ರು ಬಂತು ಅಂದರೆ ನೋಡಿ, VIP barricade ಹಾಕ್ಬಿಡ್ತಾರೆ. VIPಗಳು ಇದನ್ನ ನೋಡ್ಕೊಂಡು ಹಿಂಗೆ ಹೋಗ್ತಾರೆ. VIPಗಳು ಯಾರೇ ಆಗಿರ್ಬೋದು, ಮಂತ್ರಿ ಆಗಿರ್ಬೋದು, ಶಾಸಕರಾಗಿರ್ಬೋದು, ಯಾರೇ ಆಗಿರ್ಬೋದು, VIPಗಳು ನೋಡ್ಕೊಂಡು ಹಿಂಗೆ ಹೋಗ್ತಾರೆ. ಆದರೆ ಇದನ್ನ BBMP ಕಣ್ಣಿಗೆ ಬಿದ್ದಿಲ್ಲ. ಏನಕ್ಕೆ ನಾನು ಹುಡುಗನಾಗಿದ್ದಾಗ್ಲಿಂದ ಕೂಡ BCC ನೋಡಿದ್ದೀನಿ, BMP ನೋಡಿದ್ದೀನಿ, BBMP ಈಗ ನೋಡ್ತಾ ಇದ್ದೀನಿ. ಅರ್ಥ ಆಯ್ತಾ? ಅದರಿಂದ ಹೇಳ್ತಾ ಇದ್ದೀನಿ. ಇನ್ನ ಮುಂದೆ ಇದೆ, ಬನ್ನಿ ಮಾರಿ ಹಬ್ಬ ತೋರಿಸ್ತೀನಿ. ಹಾಗೂ ಮತ್ತೊಂದು, ಈ ನಮ್ಮ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಾದಂಥ ಯಡಿಯೂರಪ್ಪ ಅವ್ರು ಹೇಳ್ತಾರೆ, ರಾತ್ರಿ ಹೊತ್ತು ಕರೋನಾ ಬರ್ತದೆ ಅಂತ. ಇಲ್ಲೇನೋ ಒಬ್ಬ ಮನುಷ್ಯ ಓಡಾಡ್ಬಿಟ್ಟ ಅಂದ್ರೆ ಕರೋನಾ ಅಲ್ಲ, ಬರಬಾರ್ದು ಕಾಯಿಲೆ ಎಲ್ಲ ಬಂದ್ಬಿಡ್ತದೆ, ತಿಳ್ಕೊಳ್ಳಿ. ಹಾಗೂ ನಿಮ್ಮ ದೇವಸ್ಥಾನದ ಪರಿಸರ ಸುತ್ತಮುತ್ತ ಬರೀ ಹಣಕಾಸು ಇದೆಲ್ಲ ನೋಡೋದಲ್ಲ, ದೇವಸ್ಥಾನ ಸುತ್ತಮುತ್ತ ಪರಿಸರ ಏನು ಕ್ಲೀನಾಗಿ ಮಾಡ್ಕೊಬೇಕು ಅನ್ನೋದು ನಾವು ನಿಮ್ಗೆ ಹೇಳ್ಕೊಡ್ಬೇಕಾಗಿಲ್ಲ. ಹೇಳ್ಕೊಡೋಂಥ ಪರಿಸ್ಥಿತಿ ನಮಗಿಲ್ಲ. ಬರೆದ್ಬಿಟ್ಟು ನಿಮ್ಗೆ ಕಂಪ್ಲೇಂಟ್ ಕೊಡ್ಬೇಕಾಗಿದ್ದು ಇಲ್ಲ. ಏನಿದ್ರು ಡೈರೆಕ್ಟ್ ಹಿಂಗೇನೆ ವಿಡಿಯೋ ಮಾಡಿ ತೋರಿಸ್ತಾ ಇದೀವಿ. ಏನೈತೆ ನಿಮಗೆ ನಿದರ್ಶನ, ನಿದರ್ಶನ ಮುಖ್ಯ ಮನುಷ್ಯನಿಗೆ. ಸಾಕ್ಷಿ ಇದ್ರೆ ತಾನೇ ಮನುಷ್ಯ ಇರೋದು. ಬನ್ನಿ, ಇನ್ನೂ ತೋರಿಸ್ತೀನಿ. ಇದೆಲ್ಲ ಹೆಗ್ಗಣಗಳ ವಾಸ. ಫಸ್ಟು ಯಾಕೆ ಸ್ವಾಮಿ
ಧಾರ್ಮಿಕ ದತ್ತಿ ಇಲಾಖೆಯಲ್ಲಿ ಹಣ ಇಲ್ವಾ?
ಇಲ್ವಾ? ಯಾಕೆ ಯಾರು ಕೇಳೋರಿಲ್ವಾ? ಯಾರು VIPಗಳೆಲ್ಲ ಬರ್ತಾರೆ, ಯಾರು ಕೇಳೋರ್ ಗತಿ ಇಲ್ವಾ? ಇದನ್ನ ಇಲ್ವಾ?
ಧಾರ್ಮಿಕ ದತ್ತಿ ಇಲಾಖೆ
ಹಾ, ನಿಮ್ಗೆ ಹಣ ಮಾತ್ರ ಬೇಕು, ಇಲ್ಲ ಆ ಸುತ್ತಮುತ್ತ ಪರಿಸರ ಹೇಳಕ್ಕಾಗಲ್ವಾ ನೀವು? ಬನ್ನಿ, ಇನ್ನ ಮುಂದೆ ಇದೆ, ತನ್ನಿ ತೋರಿಸ್ತೀನಿ.
ಆ ದೇವಸ್ಥಾನದ ದ್ವಾರದ ಪಕ್ಕ ಇರ್ತಕ್ಕಂಥ ಜಾಗ ಇದು. ಇಲ್ಲಿ ನೋಡಿ, ಇಲ್ಲಿ ಯಾವ ಥರ ಇಟ್ಕೊಂಡಿದ್ದಾರೆ ಇದು. ಇದು ಅವ್ರಿಗೆ ಗೊತ್ತಾಗಲ್ವಾ? ಏನು ಮಾಡಬೇಕು ಅಂತ ಗೊತ್ತಾಗಲ್ವಾ ಅವ್ರಿಗೆ? ಹಾಂ, ಹೇಳ್ಬೇಕಾ?
ಅಲ್ಲಿ ನಮ್ಮ ಜನಗಳು ನೋಡಿ ಎಂತ ಕೆಲಸ ಮಾಡ್ತಾರೆ ನೋಡಿ.
ಇದು ನಮ್ಮ ಜನಗಳು ಮಾಡ್ತಾ ಇರೋ ಕೆಲಸ. ಯಾವ ಕೆರದಲ್ಲಿ ಹೊಡಿಬೇಕು ಮಕ್ಳಿಗೆ ಹೇಳ್ರಿ ನೀವು. ಹಾಗೂ ಇದಕ್ಕೆಲ್ಲ ಕಾಂಪೌಂಡ್ ಹಾಕ್ಸ್ಬೇಕು, ಕ್ಲೀನಾಗಿ ಮಾಡ್ಕೊಬೇಕು ನೀವು.
ಧಾರ್ಮಿಕ ದತ್ತಿ ಇಲಾಖೆ,
ಯಾಕೆ ಕಾಸು ಬರಲ್ವಾ ನಿಮಗೆ? ಕಾಸಿಲ್ವಾ? ಯೋಗ್ಯತೆ ಇಲ್ವಾ? RTI ತಕ್ಷಣ ಗೊತ್ತಿಲ್ವಾ ನಿಮಗೆ?
ಧಾರ್ಮಿಕ ದತ್ತಿ ಇಲಾಖೆ, ಧಾರ್ಮಿಕ ದತ್ತಿ ಇಲಾಖೆ,
ದುಡ್ಡು ಎಲ್ಲೆಲ್ಲಿ ಹೋಗ್ತದೆ ಅಂತ ಗೊತ್ತಿಲ್ವಾ ನಿಮಗೆ? ಮಾನ ಮರ್ಯಾದೆ ಇಲ್ವಾ ನಿಮಗೆ? ಗೊತ್ತಾಗಲ್ವಾ ನಿಮಗೆ? ಕೆರೆದಲ್ಲಿ ಹೊಡಿಬೇಕು ಯಾರನ್ನ ಜನಗಳು ನಿಮಗೆ? ಬನ್ನಿ, ಇನ್ನ ಮುಂದೆ ಇದೆ ಬನ್ನಿ. ನೋಡಿ ಇದೆಲ್ಲ ನೋಡಿ ಯಾವ ಥರ ಮಾಡಿ
ಧಾರ್ಮಿಕ ದತ್ತಿ ಇಲಾಖೆ,
ಎಲ್ಲ ನೋಡ್ತಾ ಇದ್ರೆ ನನಗೆ ಏನು ಅನ್ಸುತ್ತೆ ಅಂದ್ರೆ,
ಧಾರ್ಮಿಕ ದತ್ತಿ ಇಲಾಖೆ,
ಗೋವಿಂದಕ್ಕೆ ಗೋವಿಂದ ಗೋವಿಂದ. ಅರ್ಥ ಆಯ್ತಾ? ಈಶ್ವರನೇ ನಿಮ್ಗೆ ಕಾಪಾಡಬೇಕು. ಇನ್ನು ನನ್ನ ಬಾಯಿಗೆ ಸಿಕ್ಕಿದ್ದೀರಾ, ಇನ್ನು ನನ್ನ ಬಾಯಲ್ಲಿ ಬರ್ತದೆ ನೋಡ್ರಿ ವಾರ್ತೆಗಳು. ಇದೆಲ್ಲ ಕ್ಲೀನಾಗಿ ಮಾಡೋದಲ್ಲ ದೇವಸ್ಥಾನ ನಿಮ್ಗೆ ಬೇಕಷ್ಟೇ.
ಧಾರ್ಮಿಕ ದತ್ತಿ ಇಲಾಖೆ.
ನಿಮಗೆ ಏನು ದೇವಸ್ಥಾನ ಸುತ್ತಮುತ್ತ ಕ್ಲೀನು ಅದೆಲ್ಲ ಏನು ಬೇಡ ನಿಮಗೆ ಅಲ್ವಾ? ನೋಡಿ, ಗೋಸಾಯಿ ಮಹಾಸಂಸ್ಥಾನ ದೇವಸ್ಥಾನದ ಪಕ್ಕ ಇರ್ತಕ್ಕಂಥ ಮಹಾಸಂಸ್ಥಾನ ಮಠ ಇದು. ಇದ್ರ ಪಕ್ಕನೇ ಇರ್ತಕ್ಕಂಥದ್ದು ಸರ್ಕಾರಿ ಶಾಲೆ ಗವಿಪುರ. ನಿಮಗೆಲ್ಲ ಗೊತ್ತಿರೋ ಹಾಗೇನೆ ರಜನಿಕಾಂತ್ ಅವರು ಇದೇ ಸ್ಕೂಲಲ್ಲಿ ಓದಿದ್ದು ಅಂತ ಗೊತ್ತು ಎಲ್ಲರಿಗೂ. ಜೊತೆಗೆ ಸುಮಾರಾಗಿದೆ, ಕ್ಲೀನಾಗಿ ಮಾಡ್ಕೊಂಡಿದ್ದಾರೆ. ಅರ್ಥ ಆಯ್ತಾ? ಬನ್ನಿ, ಇನ್ನ ಮುಂದೆ ಇದೆ ಬನ್ನಿ. ಇದಾದ ನಂತರ ಬರುತ್ತೆ ದೇವಸ್ಥಾನ ಸ್ಕೂಲಿನ ಪಕ್ಕದೇ ಇರ್ತಕ್ಕಂಥ ಕಾಂಪೌಂಡು. ಇದು ನಮ್ಮ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ಬರ್ತೈತೆ. ಬನ್ನಿ, ಜ್ಞಾನೋದಯ ಆಗ್ಬೇಕಲ್ಲ BBMP ಅವ್ರಿಗೆ. ಬನ್ನಿ ನೋಡಿ ಇದನ್ನೆಲ್ಲ ಗ್ಲಾಸ್ ಪೀಸು ನೋಡಿ, ಈ ಕುಡುಕ್ ಹಂಗ ಅಂತ ನೋಡಿ. ಇದು ಮುಂದೆ ನೋಡಿ ಕಸಗಳು ಇಲ್ಲೆಲ್ಲ ಸ್ಕೂಲ್ ಹಿಂಭಾಗ ಎಲ್ಲ ರಿಸರ್ಚ್ ಮಾಡಕ್ ಮಾಡಿಕೊಂಡಿದಾರಲ್ಲ ಜಾಗಗಳನ್ನ ನೋಡಿ. ಏನ್ ಕಚಡ, ಏನ್ ಕತೆ, ಏನ್ BBMP ನೋಡಿ. ನಿಮ್ಗೆ ನಿದರ್ಶನ ಸೀದಾ ಸಹ ತೋರಿಸ್ತಾ ಇದ್ದೀನಿ. ನಾನು ಈ ವಿಡಿಯೋ ಮಾಡೋಕ್ಕೆ ಮುಖ್ಯ ಕಾರಣ ಏನಂದ್ರೆ, ಇಲ್ಲಿ ಬಂದಂತ ಒಬ್ರು ನಾರ್ತ್ ಇಂಡಿಯನ್ ಟೂರಿಸ್ಟ್ ಅವರು ಮಾತಾಡ್ಕೊಂತ ಇದ್ದು ನನ್ನ ಕಿವಿಗೆ ಬಿತ್ತು. ಏನಂತಂದ್ರೆ, ಇತ್ನಾ ಪುರಾಣ ಪ್ರಸಿದ್ಧ ದೇವಾಲಯ, ಇತ್ನಾ ಆಜು ಬಾಜು ಮೇ ಕಿತ್ನಾ ಗಂಧರಕ ಕ್ಯಾ ಎಲ್ಲೋಗೆ ಅಂದ್ರು. ಹೋಯ್ತಾ ಮರ್ಯಾದೆ ಅಲ್ಲ ನಮ್ದಲ್ಲ ಸ್ವಾಮಿ ಹೋಗಿದ್ದು, ನಮ್ಮ ತನ, ನಮ್ಮ ಪೀಳಿಗೆಗೆ ಹೋಗಿದ್ ಮರ್ಯಾದೆ ಇದು. ಇದು ನಮಗೆಲ್ಲ BBMPಗೆಲ್ಲ ಹೋಗಿದ್ದು, ನಮ್ಮ ತನಕ್ಕೆ ಹೋಗ್ತಾರ ಮರ್ಯಾದೆ ಇದು. ಬನ್ನಿ, ದೇವಸ್ಥಾನ ಆದ್ಮೇಲೆ ಬರ್ತಕ್ಕಂಥ ಪಾದಚಾರಿ ಮಾರ್ಗ. ಸನ್ಮಾನ್ಯ ಶ್ರೀ ಯಡಿಯೂರಪ್ಪರೇ ಹೇಳ್ತಾ ಕೇಳಿ, ನಿಮ್ಮ ಮನೆ ಎದುರುಗಡೆ ಏನ್ ಫುಟ್ಪಾತ್ ಆಗಿದೆ, ಗ್ರಾನೈಟ್ಸ್ ಆಗಿದೆ, ನಿಲುವು ಗಂಬ ದೀಪಗಂಬಗಳು ಏನಿವೆ ಅವು ನಾನು ಏನಾರು ಮಾಡಿಸ್ಕೊಳ್ಳಿ, ಯಾರು VIP ಮನೆ ಮುಂದೆ ಏನಾರು ಮಾಡಿಸ್ಕೊಳ್ಳಿ, ಬೇಡ. ಇಲ್ಲಿ ಬರ್ತಕ್ಕಂಥ ಬೆಂಗಳೂರಿನಲ್ಲಿ ಬರ್ತಕ್ಕ ಯಾರೇ ಬಂದರೂ ಕೂಡ ಬೆಂಗಳೂರು ಶೈಕ್ಷಣಿಕ ಸ್ಥಳದಲ್ಲಿ ಇದು ಒಂದು ಕೂಡ ಬಂದು ನೋಡ್ತಾರೆ. ಜಾಗ ಸುತ್ತಮುತ್ತ ಕ್ಲೀನ್ ಆಗಿರ್ಬೇಕು. ಹಾಗೂ ಈ ಕ್ಷೇತ್ರದ ಶಾಸಕರುಗಳು ಕೂಡ ನನ್ನ ಮನವಿ. ನೋಡಿ ಫುಟ್ಪಾತ್ ಹೇಗಿದೆ, ನೀವೇನು ಬೀದಿ ದೀಪ ಹಾಕಿ ಅಂತಲ್ಲ, ಇನ್ನ ಮುಂದೆ ಇದೆ, ಬನ್ನಿ ತೋರಿಸ್ತೀನಿ. ನೋಡಿ, ಇದೆ ಶೌಚಾಲಯ ಪಕ್ಕ ಇರ್ತಕ್ಕಂಥ ಬ್ಲೀಚಿಂಗ್ BBMP. ಇದು ಬ್ಲೀಚಿಂಗ್ BBMP. ಇಲ್ಲಿ ಕಸದ ಗಾಡಿಗಳು ನಿಲ್ಸೋದಾಗಲಿ, ಕಸ ಎತ್ಕೊಳೋದಾಗಲಿ ಓಕೆ, ಸಂತೋಷ. ಕಸ ವಿಲೇವಾರಿಗೆ ಅದು ಯಾರು ಅಡ್ಡಿಪಡಿಸೋಂಥ ಅವಶ್ಯಕತೆ ಇಲ್ಲ. ಆದ್ರೆ ಇದನ್ನ ನೀವು ಮಡ್ಕೊಳ್ಳೋ ಥರ ಮಾಡ್ಕೊಬೇಕು. ಹಾಕೋದು ಏನು ವಾಸನೆ ಇಲ್ಲಿ ನೀವು ವಿಡಿಯೋ ಮಾಡ್ತಾ ಇರ್ಬೇಕಾದ್ರೆ ನಮ್ಗೆ ಗೊತ್ತು ಸಂಕಟ ಏನಾಗುತ್ತಿಲ್ಲ ವಾಸನೆ ಅನ್ನೋದು. ಹೇಳ್ತಾರ ರಾತ್ರಿ ಹೊತ್ತು ಬಂದ್ರೆ ಕರೋನಾ ಅಂತ, ರಾತ್ರಿ ಎಲ್ಲ ಬೆಳಗ್ಗೆ ಹಗಲೊತ್ತು ಯಾವ 24 ಯಾವ ಬರ್ರಿ, ಕರೋನಾ ಅಲ್ಲ ಇನ್ನೊಂಥರ ಕಾಯಿಲೆಗಳೆಲ್ಲ ಬರ್ತವೆ ಇಲ್ಲಿ. ಇದು ಬನ್ನಿ, ದೇವಸ್ಥಾನದ ಆವರಣದ ಸುತ್ತ ಈ ಪಾರ್ಕ್ ಏನಿದೆ ಅದೆಲ್ಲ ಸುತ್ತ ಹೇಳಿ ನಾನು ಹೇಳ್ತಾ ಇರೋದು ವಿಡಿಯೋ. ನಿಮ್ಮ ಮನೆ ಮುಂದೆ MLAಗಳೇ ಆಗಲಿ, ಮಿನಿಸ್ಟರ್ಗಳೇ ಆಗಲಿ, ಯಾರೇ ಆಗಲಿ, ನಿಮ್ಮ ಮನೆಗಳ ಮುಂದೆ ಗ್ರಾನೈಟ್ಸ್ ಹಾಕ್ಸ್ಕೊಳ್ಳಿ, ಅದು ನಮಗೆ ಬೇಕಾಗಿಲ್ಲ. ನಮ್ಮ ಪೀಳಿಗೆಗೆ ಮುಂದೆ ಈ ಥರ ತೋರಿಸ್ಕೊಳ್ಬಾರ್ದು ದೇವಸ್ಥಾನನ, ದೇವಸ್ಥಾನ ಸುತ್ತಮುತ್ತ ಈ ಥರ ಇರುತ್ತಾ ಅನ್ನೋದು ಮಾತಾಡ್ಬಾರ್ದು ಜನಗಳು ಯಾರೇ ಬಂದವರು. ಬಂದು ನೋಡಿ ನೋಡಿ, ಇದು ಪ್ರಪಂಚದ 8ನೇ ಅದ್ಭುತ ಕಾಂಪೌಂಡು. ದೇವಸ್ಥಾನದಿಂದ ಕೂಗಳತೆ ದೂರದಲ್ಲಿ ಇರ್ತಕ್ಕಂಥ ಇದು ಕಣ್ಣು ನೋಡ್ಕೊಂಡೆ ಹೋಗ್ಬೇಕು ಮನ್ಸ, ಇಲ್ಲಾಂದ್ರೆ ಕಷ್ಟ. ಬನ್ನಿ BBMP ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ. ಬನ್ನಿ ಇಲ್ಲಿ ಮುಂದೆ ಬನ್ನಿ. ಇನ್ನ ದೇವಸ್ಥಾನದ ಸುತ್ತಮುತ್ತ ಇರ್ತಕ್ಕಂಥ ಪಾದಚಾರಿ ಮಾರ್ಗ ಇದು, ಪಾದಚಾರಿ ಮಾರ್ಗ. ಇಲ್ಲಂತೂ ಹೋದ್ರಂತೂ ಬರಬಾರ್ದು ಕಾಯಿಲೆ ಬರೋದು ಖಂಡಿತ. ಬನ್ನಿ ಹಾಗೆ ನಮ್ಮತನ ನಾವು ಉಳಿಸ್ಕೊಬೇಕು ಫಸ್ಟು, ಅರ್ಥ ಆಯ್ತಾ? ಆಮೇಲೆ ಮಿಕ್ಕಿದ್ದು ಯಾರನ್ನ ಬಂದು ನೋಡ್ರಿ ಏನಂತಾರೆ, ಆಯ್ತು ಬಸ್ಗಳು ನಿಲ್ಸ್ಬಿಡ್ತಾರೆ. ಇಲ್ಲಿ ಬಸ್ ನಿಲ್ಸಿದ ತಕ್ಷಣ ಆಯ್ತು, ಈ ಬಸ್ ನಿಂತು ಎಷ್ಟು ದಿನ ಆಯ್ತು ಅದು ನಮಗೆ ಬೇಕಾಗಿಲ್ಲ. ಅವ್ರವ್ರ ವೈಯಕ್ತಿಕ ವಿಷಯಗಳು ನಮಗೆ ಬೇಕಾಗಿಲ್ಲ, ಅರ್ಥ ಆಯ್ತಾ? ಅವ್ರವ್ರ ವೈಯಕ್ತಿಕ ವಿಷಯಗಳು ಬೇಕಾಗಿಲ್ಲ, ನಾವು ಅವ್ರವ್ರ ವೈಯಕ್ತಿಕ ವಿಷಯಗಳು ಬೇಕಾಗಿಲ್ಲ. ಏನು ಬೇಕಾದ್ರೂ ಮಾಡ್ಕೊಳ್ಳಿ ಅವರು, ನಮಗೆ ಬೇಕಾಗಿಲ್ಲ. ಆ ಕಡೆ ದೊಡ್ಡ ದೊಡ್ಡ ವಾಹನಗಳು ನಿಂತ್ಕೊಂಡ ತಕ್ಷಣ ಈ ಕಡೆ ಸುರು ನೋಡಿದ್ರಲ್ಲ, ಇದು ಆರ್ಭಟ. ಇನ್ನ ಬನ್ನಿ,
ಏನ್ರಿ ಮಾಡ್ತಾ ಇದ್ದೀರಾ? ವಿಡಿಯೋ ಮಾಡಿ ಬೇಡ್ಕೊಬೇಕಾ ನಿಮ್ಮ ಹತ್ರ? ಯಾವ ರೀತಿ ಇಟ್ಕೊಬೇಕು ಅಂತ ಗೊತ್ತಾಗಲ್ವಾ? ಕೇಳ್ಕೊಬೇಕಾ? ಮನವಿ ಮಾಡ್ಬೇಕಾ? ಮನವಿ ಪತ್ರ ಕೊಡ್ಬೇಕಾ ನಿಮಗೆ ಎಲ್ಲ ನಾವು?
ನೀವ್ ಹೇಳ್ಬೋದು ಇವನೇನೋ ಪ್ರಚಾರ ಗಿಟ್ಟಿಸ್ಕೊಳಕ್ ಮಾಡ್ತಾ ಇದ್ದಾನೆ ಅಂತಂದಲ್ಲ. ಸಮಾಜಮುಖಿ ಕಾರ್ಯ ಮಾಡೋರೆಲ್ಲ ಪ್ರಚಾರ ಗಿಟ್ಟಿಸ್ಕೊಳಕ್ ಸಾಧ್ಯ ಇಲ್ಲ. ಯಾವನಿಗೂ ಮಾತಾಡಕ್ ಬೀಜ ಇಲ್ಲ. ಇರೋದು ಹೇಳ್ತಾ ಇದೀನಿ, ಇರೋದು ಹಿಂಗೈತೆ ಪರಿಸ್ಥಿತಿ ನೋಡಿ. ಪಾದಚಾರಿ ಮಾರ್ಗ ಯಾಕೆ ಮಾನ ಮರ್ಯಾದೆ ಇಲ್ವಾ ನಿಮ್ಗೆ? ಹಾ, ಕೇಳ್ಬೇಕಾ ನಿಮ್ಗೆ? ಈ ತರ ಒಂದು ನಗರ ವೀಕ್ಷಣೆ ಬಂದಾಗ ಬೆಂಗಳೂರು ಸೈಟ್ ಸೀನ್ ಅಂತ ಏನ್ ಬರ್ತಾರೆ, ಖಂಡಿತ ಈ ದೇವಸ್ಥಾನಕ್ಕೂ ಕೂಡ ಭೇಟಿ ಕೊಟ್ಟ ಕೊಡ್ತಾರೆ. ಆಗ ಆಡ್ತಕ್ಕಂಥ ಮಾತುಗಳು ಕೇಳಿ ನನಗೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ನಾನು, ನೋಡ್ಕೊಳ್ಳಿ. ಇದಕ್ಕೆ ಸಂಬಂಧಪಟ್ಟ BBMP ಅಧಿಕಾರಿಗಳಿಗೂ ಹೇಳ್ತಾ ಇದ್ದೀನಿ, ಅದ್ ಯಾರೇ ಆಗಿದ್ರು ಕೂಡ ಅವ್ರ ಹೆಸರು ಕಂಡಿಡಿದು ನಾ ದೇವರನ್ನ ಹೇಳ್ತಾ ಇದೀನಿ, ಬೇಡ ವಿಡಿಯೋಗಳು ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಸಪ್ರೇಟ್ ಆಗಿ ವಿಡಿಯೋ ಮಾಡ್ಬೇಕಾಗುತ್ತೆ. ಬರಂಗೆ ಮುಂದೆ. ಹಾಗೆ ನೋಡಿ, ಇದೊಂದು ಅದ್ಭುತ ಉಳಿತರ ಪ್ರಾಣಿಗಳು ಯಾವುದೇ ಸಾಯ್ಲಿ ತಗೊಂಬಂದಿಲ್ಲ ಹಾಕೋದು ಇರಕ್ಕಾಗುತ್ತೇನ್ರಿ ಮನ್ಸ? ಹಾ, ಯಾರನ್ನ ದೇವಸ್ಥಾನ ಸುತ್ತಮುತ್ತ ಯಾರನ್ನ ಈ ತರ ಮಾಡ್ತಾರನ್ರಿ? ನೋಡ್ರಿ, ನಮ್ಮ ಇಲ್ಲಿ ನಮ್ಮಲ್ಲೇ ಯಾಕೆ ಹೀಗೆ, ನಮ್ಮಲ್ಲೇ ಯಾಕೆ ಹೀಗೆ, ಯಾಕೆ ಬೇರೆ ಮಂದಿರಗಳು ಹೋಗಿ ನೋಡಿ, ಹೋಗಿ ನೋಡ್ರಿ ಗೊತ್ತಾಯ್ತು. ಅವ್ರ ಹತ್ರ ನೋಡಿ ಕಲಿಬೇಕಣ್ರಿ ನಾವು, ಇನ್ನೂ ಕಲಿತಾ ಇಲ್ಲ ನಾವು. ಎಲ್ಲ ಹೇಳ್ತಾರೆ, ಓ ನಾವು ಧರ್ಮ ಉಳಿಸ್ಬಿಡ್ತೀವಿ, ನಾವು ಧರ್ಮಕ್ಕೋಸ್ಕರ ದೇಶ ಮಾಡಿಸ್ತಾ ಇದೀವಿ, ಜೈ ಹಿಂದ್ ಜೈ ಶ್ರೀರಾಮ್ ಅಂತ ಅನ್ನೋರೆಲ್ಲ ಎಲ್ರಿ ಹೋದ್ರ? ಹಾ, ಎಲ್ಲೋದ್ರ ಅನ್ನೋರೆಲ್ಲ ಎಲ್ಲೋದ್ರ? ಏ ಸತ್ತೋಗಿದ್ದೀರಾ, ಯಾರು ಬದುಕಿಲ್ವಾ? ಯಾರು ನಮ್ಮ ಮಗ ಮುಚ್ಚಿ ಬಿಟ್ಕೊಂಡು ಓಡಾಕಾಗುತ್ತೆ ಅಲ್ಲಿ? ಬರೇ ಹಂಗೆ ಬರೇ, ಅಲ್ಲಿ ತೋರಿಸ್ತೀನಿ.
ದೇವಸ್ಥಾನಕ್ಕೆ ಎಷ್ಟು ಒಳ್ಳೆ ಹೆಸರಿದೆಯೋ
ದೇವಸ್ಥಾನ ಸುತ್ತಮುತ್ತ ಅಷ್ಟೇ ಕೆಟ್ಟ ಹೆಸರು ಮಾಡ್ತಾ ಇದ್ದಾರೆ ಜನಗಳು. ಇದು ನಾನು ಫಸ್ಟು ಈ ಸರ್ಕಾರಕ್ಕೆ BBMPಗೆ ಹೇಳೋದಕ್ಕಿಂತ ಮುಂಚೆ ಒಂದು ಮಾತು ಹೇಳ್ತೀನಿ ಕೇಳಿ ಜನಗಳಿಗೆ. ನೀವು ಜನಗಳಿಗೆ ಹೇಳ್ತೀನಿ ಕೇಳಿ. ಈಗ ನೀವೇನು ಹೊಟ್ಟೆಗೆ ಅನ್ನ ತಿಂತೀರಾ ಇಲ್ಲ ಬೇರೆ ಏನಾದರೂ ತಿಂತೀರಾ? ಅನ್ನ ಅಂತೂ ತಿನ್ನಲ್ಲ ಬಿಡಿ ನೀವು. ಅನ್ನ ತಿನ್ನಂಗಿದ್ರೆ ಇಂಥ ಕಚಡ ಕೆಲಸಗಳು ಮಾಡಲ್ಲ ನೀವು. ಅನ್ನ ತಿನ್ನೋ ಬೋಳಿ ಮಕ್ಳು ಯಾವನು ಈ ಥರ ಮಾಡಲ್ಲ, ಎಲ್ಲ ಹೇಳ್ತಿನ್ನೋ ಸೂಳೆ ಮಕ್ಕಳೇ ಈ ಥರ ಕಂತ್ರಿ ಕೆಲಸಗಳು ಮಾಡೋದು. ಹೇಳಿದ್ದೀನಿ ನಿಮಗೆ, ಬರ್ರಿ. ಆಮೇಲೆ ಇಲ್ಲಿ ನಿಲ್ಸಿರ್ತಕ್ಕಂಥ ಯಾವುದೇ ಹಳೆ ವಾಹನಗಳಾಗಲಿ ಹೆಚ್ಚು ಫಸ್ಟ್ ಕೆಲಸ ಮಾಡಿ. ಯಾವುದೇ ಹಳೆ ವಾಹನಗಳಾಗಲಿ, ನಮ್ಮದೇ ಆಗಲಿ ಯಾರದೇ ಆಗಲಿ, ಯಾವ ಲಬಕ್ ದಾಸ್ತಿ ಆಗಲಿ ಬೇಕಾಗಿಲ್ಲ ನಮಗೆ. ಇಲ್ಲಿ ಇರ್ತಕ್ಕಂಥ ಹಳೆ ವಾಹನಗಳಾಗಲಿ ಏನೇ ಆಗಲಿ, ಇಲ್ಲಿ ಗಾಡಿಗಳು ನಿಂತ್ಕೊಂಡ್ರೆ ತಾನೇ ಆಗೋದು. ಫಸ್ಟು ನೀವು ಪಾದಚಾರಿ ಮಾರ್ಗ ನ್ಯಾಯವಾಗಿ ಮಾಡಿ. ಬರೇ ಇಲ್ಲಿ. ಇಲ್ಲಿ ಯಾರನ್ನ ಮನುಷ್ಯ ಓಡಾಡೋಕ್ಕಾಗುತ್ತಾ? ಯಾರ ಮನುಷ್ಯ ಓಡಾಡಕ್ಕಾಯ್ತನ್ರಿ? ಯಾರ ದೇವಸ್ಥಾನ ದೂರಿಂದ ಬಂದು ನೋಡಿದ್ರೆ ಏನು ಅಂದ್ಕೊಳಲ್ಲ ನಮ್ಮನ್ನ? ಜ್ಞಾನಮಾನ ಬೇಡ ನಿಮಗೆ? ಬನ್ನಿ ಇನ್ನ ಮುಂದೆ. ಇದು ಇಲ್ಲಿಗೆ ಎಂಡ್ ಆಗುತ್ತೆ. ಆಮೇಲೆ ಇನ್ನೊಂದು, ನೀವು ದೇವ್ರನ್ನ ಏನು ಅಂದ್ಕೊಂಡ್ಬಿಟ್ಟಿದ್ದೀರಾ? ಯಾಕೆ ಬೂಟ್ ನೆಟ್ ದೇವ್ರನ್ನ ಏನು ಅಂದ್ಕೊಂಡಿದ್ದೀರಾ ನೀವು? ಇಲ್ಲಿ ನೋಡಿ, ಇಲ್ಲೆಲ್ಲ ರಿಸರ್ಚ್ ಮಾಡಕ್ಕೆ ಇಕ್ಕವ್ರೆ, ಇಲ್ಲೊಂದು ದೇವ್ರ ಫೋಟೋ ಹಾಕೋರೆ. ಏನ್ ಅಂದ್ಕೊಂಡಿದ್ದೀರಾ ನೀವು ದೇವ್ರನ್ನ? ಮಾನ ಮರ್ಯಾದೆ ಇಲ್ಲ ನಿಮಗೆ? ಒಂದು ಸಂತಾನನ ನೀವು? ಸಂತಾನನ ನೀವು? ಗೊತ್ತಾಗಲ್ವಾ ನಿಮಗೆ? ಇದೇ ತರ ನಮ್ಮ ತನ ನಾವು ಉಳಿಸ್ಕೊಬೇಕಣ್ರಿ. ಅಲ್ಲ, ದೊಡ್ಡದಾಗಿ ಹೇಳ್ತಿರಲ್ಲ, ಅದ್ಯಾವುದೋ ದೇಶದಲ್ಲಿ ಚಪ್ಪಲಿ ಮೇಲೆ ದೇವ್ರ ಫೋಟೋ ಹಾಕ್ಬಿಟ್ಟ, ಚಡ್ಡಿ ಮೇಲೆ ದೇವ್ರ ಫೋಟೋ ಹಾಕ್ಬಿಟ್ಟ ಅಂದ್ಬಿಟ್ಟು ಹೋರಾಟ ಮಾಡಿ ಎಲ್ಲೋದ್ರು, ಎಲ್ಲೋ ಎಲ್ರಿ ಹೋದ್ರು, ಒಬ್ರು ಇಲ್ವಲ್ರಿ, ಎಲ್ರಿ ಹೋದ್ರು? ಈ ಥರದ್ದು ಯಾವ್ದು ಮಾಡೋಕ್ಕಾಗಲ್ವೇನ್ರಿ? ನೋಡ್ರಿ ಇಲ್ಲಿ ಈ ಟೂ ವೀಲರ್ ಹೋಗೋ ಕಳ್ಳರಿಗೆ ಹೇಳ್ತೀನಿ, ಈ ಟೂ ವೀಲರ್ ಹೋಗೋರು ಏನ್ ಮಾಡ್ತಾರೆ ಅಂದ್ರೆ ಸುಮ್ಮನೆ ಇಟ್ಕೊಂಡಿರೋದು ಕಸನ ಹೋಯ್ತಾ ಇರ್ಬೇಕಾ ಚಕ್ಕಂತ ಹಾಕ್ಬಿಟ್ಟು ಹೋಗ್ಬಿಡೋದು. ಹೊಟ್ಟೆಗೆ ಅನ್ನ ತಿನ್ನಲ್ವಾ ನೀವು? ಯಾಕೆ ನಿಮ್ಮ ಮನೆ ಹತ್ರ ಕಸದ ಗಾಡಿ ಬಂದು ಅದಕ್ಕೆ ಹಾಕ್ರಿ ಮಕ್ಕಳ. ಯುವ ಪೀಳಿಗೆ ಮಾಡ್ತಕ್ಕಂಥ ಕೆಲಸ. ನಮ್ಮ ಯುವಕರು ಏನಿದ್ದಾರೆ ಯುವ ಪೀಳಿಗೆ, ಈ ಕಳ್ಳರು ಕಳ್ಳರು ಅನ್ನೋದಕ್ಕಿಂತ ಈ ಕಳ್ಳನ್ ಗುಡ್ತೋರು ಅಂತ ಯೋಚನೆ ಹೇಳ್ಬೋದು ಅವ್ರಿಗೆ, ಇನ್ನೂ ಚೆನ್ನಾಗಿ ಅರ್ಥ ಆಗುತ್ತೆ. ಈ ಕಳ್ಳರು ಯುವಕರು ಮಾಡೋ ಕೆಲಸ ಇದು. ಕಳ್ಳರು ಅನ್ನೋದಕ್ಕಿಂತ ಅವ್ರನ್ನ ಕಳ್ಳನ್ ಗುಡ್ತೋರು ಅಂತ ಹೇಳ್ಬೋದು. ಇದು ದೊಡ್ಡ ಕಾಂಪೌಂಡು, ಅದು ರಾಮಕೃಷ್ಣ ಆಶ್ರಮದು. ಒಂದು ಸರಿ ಹೋಗಿ ರಾಮಕೃಷ್ಣ ಆಶ್ರಮ ಫುಟ್ಪಾತ್ ಒಂದ್ಸರಿ ನೋಡ್ಕೊಂಬರ್ರಿ, ಎಷ್ಟು ಕ್ಲೀನಾಗಿ ಮಡಗಿದ್ದಾರೆ ಅಂತಂದು. ಒಬ್ಬರನ್ನ ನೋಡಿ ಕಲಿ ಅಂತ ಹೇಳ್ತಾ ಇಲ್ಲ ನಾನು, ಹಿಂಗೆ ಇರಬೇಕು ಅಂತ ಹೇಳ್ತಾ ಇರೋದು. ನಮ್ಮ ತನ ಮುಂದಿನ ಪೀಳಿಗೆಗೆ ನಾವೇನು ತೋರಿಸ್ಬೇಕು, ಏನು ಕೊಡ್ತಾ ಇದ್ದೀವಿ, ಇಲ್ಲಿಂದನೇ ನಿಮ್ಗೆ ಅದ್ಭುತಗಳು ಶುರುವಾಗೋದು. ಏನಕ್ಕೆ ಅಂದರೆ ಹೇಳ್ದಲ್ಲ, ಅವನು ಯಾವನವನೋ ಯಾವನವನೋ ಅವನ ಹೆಸ್ರೇನ ಯಾವನಾಗ್ಲಿ ನಮಗೇನು ಅದು ಹೇಳ್ದೆ. ಅದ್ಯಾವುದೋ ದೇಶದಲ್ಲಿ ದೇವ್ರನ್ನ ಫೋಟೋ ಅಲ್ಲಿ ಹಾಕ್ಬಿಟ್ಟು ಗಲಾಟೆ ಮಾಡಿದ್ರು, ಇಲ್ಲ ಹಾಕ್ಬಿಟ್ಟು ಗಲಾಟೆ ಮಾಡಿದ್ರು. ಫಸ್ಟು ನಾವೇನು ಮಾಡ್ತಾ ಇದೀವಿ ನೋಡ್ರಿ, ಮೊದಲು ನಾವು ಏನು ಮಾಡ್ತಾ ಇದೀವಿ ನೋಡ್ರಿ ಫಸ್ಟ್, ಅರ್ಥ ಆಯ್ತಾ? ನಾವೇನು ಮಾಡ್ತಾ ಇದೀವಿ, ಯಾವ ಸ್ಥಾನದಲ್ಲಿ ಇಟ್ಟಿದೀವಿ ನಾವು? ಒಂಚೂರು ಹೊಡೆದಾಯ್ತಾ, ಅದಕ್ಕೊಂದು ಬೇರೆ ವ್ಯವಸ್ಥೆ ಮಾಡಿ, ಇಲ್ಲ ಹೇಳ್ರಿ ಈ ಥರ ಮಾಡಿ ಅಂತಂದು. ಆಮೇಲೆ ಬೆಳಗ್ಗೆ ಹೊತ್ತು ಟಿವಿಲಿ ಕೂತ್ಕೊಂಡು ಅರ್ಧ ಅರ್ಧ ಕೆಜಿ ಮೇಕಪ್ ಮಾಡ್ಕೊಂಡು, ಆ ಮೆಂಬರ್ ಅಂದರೆ ನಾನು, ನಂಬರ್ ಅಂದರೆ ನಾನು ಕೇಳಿ, ಮೊದಲು ಮರ್ಯಾದಾಗಿ ಇಂಥ ಕೆಲಸಗಳು ಮಾಡಬೇಡಿ ಅಂತ ಹೇಳಿ. ಏನಕ್ಕೆ ಅಂದ್ರೆ ನಿಮ್ಮನ್ನೇ ನೋಡೋದು ಬೆಳಗ್ಗೆ ಹೊತ್ತು ಹೆಂಗಸರು ಏನು ಹಾಕೊಂಡು, ಆ ಗುರೂಜಿ ಬಂದರು, ಆ ಗುರೂಜಿ ಪಾದ ಪೂಜೆ ಮಾಡಿದ್ರು, ಗುರೂಜಿ ಮೇಲೆ ಆನೆ ಮೇಲೆ ಕುಣ್ಸಿದ್ರು, ಗುರೂಜಿನ ಆ ಒಂಟೆ ಮೇಲೆ ಕುಣ್ಸಿದ್ರು ಅಂತಲ್ಲ. ನಾನು ಕುಣಿಸಿದ್ರೆ ನಿಮ್ಮನ್ನೆಲ್ಲ ಕುಣಿಸ್ತೀನಿ ನೋಡ್ರಿ, ಏಸ್ಗೆ ಮೇಲೆ ಕುಣಿಸ್ತೀನಿ ಬರ್ರಿ ನಿಮ್ಮ ಗುರೂಜಿಗಳನ್ನೆಲ್ಲ ನೋಡ್ಕೊಳ್ಳಿ. ಎಲ್ಲ ಗುರೂಜಿಗಳೇ, ಯಾವನ ಅವನ್ ಬತ್ತಿರೋ ಟಿವಿಲಿ ಬೆಳಗ್ಗೆ ಹೊತ್ತು ಮೇಕಪ್ಗಳು ಹಾಕೊಂಡು, ಯಾವನ್ ಯಾವನ್ ಬತ್ತಿರೋ ಮೇಕಪ್ಗಳು ಹಾಕೊಂಡು ಹೇಳ್ತಾ ಇದೀನಿ ನಿಮಗೆ ನೋಡಿ. ಇದೆಲ್ಲ ಹೇಳಿ ಒಂದು ಸ್ವಲ್ಪ ಹೊತ್ತು ಬೆಳಗ್ಗೆ ಹೊತ್ತು ಹೇಳಿ, ಇಲ್ಲ ನಾನು ನಿಮಗೆ ಎಲ್ಲ ಟ್ಯಾಗ್ ಮಾಡಿ ಟ್ಯಾಗ್ ಮಾಡಿ ಚೆನ್ನಾಗಿ ಹೇಳ್ಬಿಡ್ತೀನಿ, ಆಮೇಲೆ ಟ್ಯಾಗ್ ಮಾಡಿ ನೋಡಿ ಸ್ವಾಮಿ. Shri Shailagiri Sauharda cooperative bank limited ಅವರು ಈ ಫೋಟೋನ ಕೊಟ್ಟಿರ್ತಾರೆ ಎಲ್ಲರಿಗೂ. ಸಾಕು, ಸಾಯಿಬಾಬಾ ಅವ್ರ ಮನೆಗಿದ್ದು ಅವ್ರು ಒಳ್ಳೇದು ಮಾಡಿದಾಯ್ತು. ಆಮೇಲೆ ಸಾಯಿಬಾಬನ ಕಡೆ ಒಳ್ಳೇದಾಯ್ತಲ್ಲ, ಆ ತಗೋ ಬಿಟ್ರು. ಇಲ್ಲೆಲ್ಲ ರಿಸರ್ಚ್ ಮಾಡ್ತಾರೆ, ಅದಕ್ಕೋಸ್ಕರ ಬಿಟ್ಬಿಡು ಸಾಯಿಬಾಬನ. ಇಲ್ಲಿ ಏನೇ ಮಾಡ್ಬೋದು ಅದು ಅಂತ ನಾನು ಹೇಳ್ತಾ ಇಲ್ಲ. ಇದು ನಮ್ಮ ಜನಗಳ ಪರಿಸ್ಥಿತಿ. ಪ್ರತಿಯೊಬ್ಬರು ಫೋಟೋ ಆಗಿರ್ಬೋದು, ಯಾರೇ ಆಗಿರ್ಬೋದು. ಇಲ್ಲಿ ನೋಡಿ, ಯಾವ ಒಂದು ಫ್ಯಾಮಿಲಿ ಫೋಟೋ ಇಟ್ಟಿದ್ದಾರೆ ಇಲ್ಲಿ. ಅವ್ರ ತಂದೆ ತಾಯಿನೇ ಇರ್ಬೋದು, ಅವ್ರ ತಂದೆ ತಾಯಿನೇ ಅವರು ಸಂತೋಷ. ತಂದೆ ತಾಯಿ ಇರೋರ್ಗು ಅಷ್ಟೇ ತಂದೆ ತಾಯಿ. ಆಮೇಲೆ ಲಾಸ್ಟ್ಗೆ ಇಲ್ಲಿ ಬಂದ್ಬಿಟ್ರು ಅವ್ರ ತಂದೆ ತಾಯಿ. ಇದು ನಮ್ಮ ಪೀಳಿಗೆ, ಮುಂದೆ ಪೀಳಿಗೆ ಹೇಳ್ಕೊಡ್ತಾ ಇದೀವಿ ಮಕ್ಕಳಿಗೆ. ಬನ್ನಿ. ಆಮೇಲೆ ದಯವಿಟ್ಟು ಕ್ಷಮೆ ಇರಲಿ, ನಾನು ಅಲ್ಲಿಗೆ ಹೋಗೋಕ್ಕಾಗಲ್ಲ, ಹೋಗೋ ಥರ ಇಲ್ಲ ಅಲ್ಲಿ ಜಾಗ. ದಯವಿಟ್ಟು ಕ್ಷಮೆ ಇರಲಿ, ಹೋಗಲ್ಲ. ನೋಡಿ ಹೆಂಗಿದೆ ಅಂತಂದು. ಇದು ದೇವಸ್ಥಾನದ ಪರಿಸರ, ಇಲ್ಲಂತೂ ಹೋಗೋಕ್ಕಾಗಲ್ಲ. ಹೇಳ್ತಾರೆ ಎಲ್ಲರೂ ಆ ಬಡಾವಣೆ ಹಿಂಗೈತಿ, ಈ ಬಡಾವಣೆ. ನೋಡಿ, ಇದು ನಮ್ಮ ಗವಿ ಗಂಗಾಧರ ದೇವಸ್ಥಾನದ ಸುತ್ತಮುತ್ತಲಿನ ವಾತಾವರಣ ಹಿಂಗಿದೆ. ಮೂಗು ಮುಚ್ಕೊಂಡು ಓಡಾಡ್ಬೇಕು ಈ ಪರಿಸ್ಥಿತಿಲಿ. ನಮ್ಮ ಗವಿ ಗಂಗಾಧರ ದೇವಸ್ಥಾನದ ಐತಿಹ್ಯ ಜನಗಳು ಕೊಡ್ತಾ ಇದ್ದಾರೆ. ಆಮೇಲೆ ಬಾ ಇಲ್ಲಿ ಮುಂದೆ ಹೇಳ್ತೀನಿ. ಆಮೇಲೆ ಇನ್ನೊಂದು ಮುಖ್ಯವಾಗಿ ನಾನು ಒಂದು ಮುಖ್ಯ ವಾಹಿನಿಗೆ ಒಂದು ಹೇಳ್ತಾ ಇದ್ದೀನಿ. ಈ TV9 ಅವ್ರು ಬಂದು ಈ ದೇವಸ್ಥಾನದ ಬಗ್ಗೆ ಒಂದು ಅರ್ಧ ಗಂಟೆ ಒಂದು ವಿಡಿಯೋ ಮಾಡ್ತಾರೆ. ಈ ದೇವಸ್ಥಾನದ ಇತಿಹಾಸ ಆಗಿರ್ಬೋದು, ಯಾವ ಮುನಿಗಳಲ್ಲಿ ತಪಸ್ಸು ಮಾಡಿದ್ರು, ಆಮೇಲೆ ರಾವಣ ಇಲ್ಲಿಂದನೇ ಹೋಗಿದಂತೆ ಆತ್ಮಲಿಂಗ ತರಕ್ಕೆ ಈ ದೇವಸ್ಥಾನ ಸುತ್ತ. ಇದು ಶೈಕ್ಷಣಿಕ ಪ್ರವಾಸ ಕೇಂದ್ರ ಗವಿಗಂಗಾಧರ ದೇವಸ್ಥಾನ ಸುತ್ತಮುತ್ತ ಇರತಕ್ಕಂಥ ವಾತಾವರಣನ ತೋರಿಸಿಲ್ಲ ಇವರು. ಒಳಗಡೆ ದೇವಸ್ಥಾನದ ಸ್ವಾಮೀಜಿಗಳನ್ನ ಮಾತಾಡ್ಸೋರು, ಎಲ್ಲ ಮಾತಾ ಸಂತೋಷ, ತುಂಬಾ ಸಂತೋಷ, ಗೊತ್ತಾಗಲಿ ಜನಗಳಿಗೆ, ನೀವು ಅದನ್ನ ಜನಗಳು ತೀರ್ಸಿರ. ಆದ್ರೆ ಸುತ್ತಮುತ್ತ ಈ ತರ ಇದೆ ಅನ್ನೋದು ನಿಮ್ಗೆ ಜ್ಞಾನ ಇಲ್ವಾ? ಯಾಕೆ ಅದ್ರಲ್ಲಿ ನೆಕ್ಕಕ್ಕೆ ಸಿಕ್ಕಲ್ವಾ ನಿಮ್ಗೆ? ವಾಹಿನಿಗೆ ನೆಕ್ಕಕ್ಕೇನು ಸಿಕ್ಕಲ್ವಾ ಅದ್ರಲ್ಲಿ? ಹಾ, ಏನ್ ನೆಕ್ಕಕ್ಕೇನು ಸಿಕ್ಕಲ್ವಾ? ಸಿಕ್ಕಲ್ಲ ಅಂತ ಹೇಳಿ, ಸಿಕ್ಕಲ್ಲ ಅದಕ್ಕೆ ಇಂಥ ಕೆಲಸ ಮಾಡಲ್ಲ ನೀವು. ಒಳಗಡೆ ಹೋಗ್ತೀರಾ, ದೇವಸ್ಥಾನ ಬರೀ ಮಾತ್ರ ತೋರಿಸ್ತೀರಾ, ಆಚೆ ಕಡೆ ಪರಿಸರ ಏನಿದೆ ಏನ್ ಮಾಡ್ತಾ ಇರೋ ತೋರಿಸ್ತಾ ಇಲ್ವಾ ನೀವು? ತೋರ್ಸಕ್ ಮಾನ ಮರ್ಯಾದೆ ಇಲ್ವಾ ನಿಮ್ಗೆ? ಏನ್ ಸುದ್ದಿ ವಾಹಿನಿ ಮಾಡ್ತಾ ಇದ್ದೀರಾ ನೀವೆಲ್ಲ? ಬರೀ TRPಗೋಸ್ಕರ ಕೆಲಸ ಮಾಡ್ತಾ ಇದ್ದೀರಾ ನೀವು? ಪ್ರಳಯ ಕಾಲದ ಗಂಟೆ ಆಂಜನೇಯ ಸ್ವಾಮಿ, ಇದೇ ಪ್ರಳಯ ಕಾಲದ ಗಂಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ. ಏನಕ್ಕೆ ಅಂದ್ರೆ ನಾವು ಈಗ ಓಡಾಡ್ಕೊಂಬಂದಿರೋ ಜಾಗ ಇದೆಯಲ್ಲ, ಅದು ಅಷ್ಟು ಸಮಂಜಸ ಅಲ್ಲ. ನಾವು ಅಲ್ಲಿ ದೇವಸ್ಥಾನದ ಹತ್ರಕ್ಕೆ ಹೋಗೋಕ್ಕೂ ನಾವು ಲಾಯಕ್ಕಿಲ್ಲ. ಹೋಗಿ ಸ್ನಾನ ಮಾಡ್ಕೊಂಡೇ ಬರ್ಬೇಕು ನಾವು ದೇವಸ್ಥಾನಕ್ಕೆ. ತಪ್ಪೇಳಿಲ್ಲ, ಕ್ಷಮೆ ಕೇಳೋ ಮಾತೇ ಇಲ್ಲ. ದೇವರಾಜ್.